ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾಜಿ ಸೈನಿಕರ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಕರ್ನಲ್ ಮಲ್ಲಿಕಾರ್ಜುನ್ ಟಿ ಪತ್ರಿಕಾಗೋಷ್ಠಿ.
ಸರ್, ಇವತ್ತು ಪತ್ರಿಕಾಗೋಷ್ಠಿ ಏರ್ಪಡಿಸಿದ್ದೀರಾ, ಏನು ಉದ್ದೇಶ ಇಟ್ಕೊಂಡು ಪತ್ರಿಕಾಗೋಷ್ಠಿ ಏರ್ಪಡಿಸಿದ್ದೀರಾ ಸರ್?
ಈ ಪತ್ರಿಕಾಗೋಷ್ಠಿ ಮೂಲವಾಗಿ ನಾವು ಈ ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಕೆಲವು ಕೆ ರಾಜ್ಯ ಸರ್ಕಾರದಿಂದ ಒಂದು ಉಡುಗೊರೆ ಕೊಟ್ಟಿದ್ದಾರೆ, ಅದನ್ನು ನಾವು ತಲುಪಿಸಬೇಕು ಅಂಥೇಳಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ.
ಏನೇನು ಉಡುಗೊರೆ ಕೊಟ್ಟಿದ್ದಾರೆ ಸರ್?
ಇಲ್ಲಿ ಮೊನ್ನೆ ಜೈ ಹಿಂದ್ ಸಭಾ ಅಂತೇಳಿ ಕಾರ್ಯಕ್ರಮ ಆಯಿತು. ಅದರಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಹಲವಾರು ಶಾಸಕರು, ಸಚಿವರು ಎಲ್ಲರೂ ಭಾಗಿಯಾಗಿದ್ದರು. ಮತ್ತು ಇಲ್ಲಿ ನಮ್ಮ ಎರಡು ಮೂರು ಬೇಡಿಕೆಗಳು ಇಟ್ಟಿದ್ದೀವಿ, ಅದನ್ನೆಲ್ಲ ಅವರು ಈಡೇರಿಸಿದ್ದಾರೆ ಮತ್ತು ಅವತ್ತು ಘೋಷಣೆಯೇ ಮಾಡಿದ್ದಾರೆ ನಮಗೆ ಒಂದು ನಿಗಮ ಮಂಡಳಿಯನ್ನು ಮಾಡುವಂಥದ್ದು. ಎರಡನೇದು, ನಮ್ಮ ಅಬಕಾರಿ ಇಲಾಖೆಯಿಂದ ಸುಂಕ ಜಾಸ್ತಿ ಮಾಡಬೇಕಂತ ಮಿಲಿಟರಿ ಕ್ಯಾಂಟೀನಲ್ಲಿ ಇತ್ತು, ಅದನ್ನು ಕೂಡ ಅವರು ವಾಪಸ್ ಪಡೆದಿದ್ದಾರೆ. ಇದು ಒಂದು ದೊಡ್ಡ ಒಂದು ಒಳ್ಳೆಯ ನಮಗೂ ಹೆಲ್ಪ್ ಆಗಿದೆ.
ಒಟ್ಟಾರೆ ಎಷ್ಟು ಬೇಡಿಕೆ ಇಟ್ಟಿದ್ದೀರಾ?
ಬೇಡಿಕೆಗಳು ಬಹಳಷ್ಟು ಇದ್ದಾವೆ, ಅವೆಲ್ಲ ನಾವು ಕುಂದುಕೊರತೆಗಳನ್ನು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್
ಮತ್ತು ನಮಗೆ ಮುಖ್ಯವಾಗಿ ನಿಗಮ ಮಂಡಳಿ ಆದರೆ ಅದು ನಮಗೆ ಈ ಬೇಡಿಕೆಗಳು ನಮ್ಗೆ ಏನು ಕುಂದುಕೊರತೆಗಳು ಇದ್ದಾವೆ ಆದಷ್ಟು ಅದೇ ನಾವು ಸಾಲ್ವ್ ಆಗೋ ಅಂತ ನಾವು ಅಪೇಕ್ಷೆಯನ್ನು ಇಟ್ಕೊಂಡಿದ್ದೀವಿ.
ಇಲ್ಲಿವರೆಗೂ ಯಾವ್ದನ್ನ ಬೇಡಿಕೆ ಈಡೇರಿಸಿದ್ಯಾ ನಿಮ್ದು?
ನಮ್ಮ ಬೇಡಿಕೆಗಳು ಬಹಳಷ್ಟು ಇದ್ವು. ಇವಾಗ ನೋಡಬೇಕಾದ್ರೆ ನಮ್ಮ ರಾಜ್ಯ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮತ್ತು ಅನ್ಯ ಮಂತ್ರಿಗಳು ಸಹ ಸಚಿವರು, ಎಸ್ಪೆಷಲಿ ಕಂದಾಯ ಇಲಾಖೆ ಆಗಿರ್ಬೋದು, ಎಲ್ಲವೂ ನಮ್ಮ ಬೇಡಿಕೆಗಳನ್ನು ತೆಗೆದುಕೊಂಡು ಅದನ್ನು ಸತತವಾಗಿ ಅದನ್ನು ಎಲ್ಲ ಈಡೇರಿಸ್ಬೇಕಂತೇಳಿ ಪ್ರಯತ್ನವನ್ನು ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮಗೆ ಈ ಪ್ರಾಪರ್ಟಿ ಟ್ಯಾಕ್ಸ್ ಇದೆ ಮನೆಗಳಿಗೆ, ಇವಾಗ ಫಿಫ್ಟಿ ಪರ್ಸೆಂಟ್ ಅಂತೇಳಿ ಸರ್ಕಾರ, ರಾಜ್ಯ ಸರ್ಕಾರ ಮಾಡಿದೆ. ಇದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ತಗೊಳ್ಕೊಂಡು ತೆಗೆದುಕೊಂಡು ಹೋಗ್ಬೇಕಂತೇಳಿ ಮನವಿಯನ್ನು ಇಟ್ಟಿದ್ವಿ, ಅದು ಮಾಡ್ತಾ ಇದ್ದಾರೆ. ಮತ್ತು ಭೂ ಇದು ಮಂಜೂರಾತಿಗೆ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಇದನ್ನು ಎಲ್ಲ ಡಿ ಸಿಯಿಂದ ಎಲ್ಲ ಡೇಟಾ ತಗೊಂಡು ಕಲೆಕ್ಟ್ ಸಂಗ್ರಹ ಮಾಡಿಬಿಟ್ಟು ಇದನ್ನು ಕೂಡ ಅವರು ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇದನ್ನು ವಿತರಣೆ ಮಾಡಬೇಕಂತೇಳಿ ಕೆಲಸ ಮಾಡ್ತಾ ಇದ್ದಾರೆ.
ನಿಮ್ಮ ಬೇಡಿಕೆಗಳು ಮಾಜಿ ಸೈನಿಕರಿಗ ಅಥವಾ ಸದ್ಯ ಇರುವಂತಹ ಪ್ರೆಸೆಂಟ್ ಸೈನಿಕರಿಗ?
ಸಿ ನಮ್ಮ ಬೇಡಿಕೆಗಳು ಮಾಜಿ ಸೈನಿಕರಿಗೆ ಮುಖ್ಯವಾಗಿ ಕೆಲವು ಬರ್ತವೆ. ಯಾವಂದರೆ ಇ ಸಿ ಎಚ್ ಎಸ್ ಅಂದರೆ ವೈದ್ಯಕೀಯವಾಗಿ ನಮಗೆ ಎಲ್ಲ ಜಿಲ್ಲೆಗಳಲ್ಲಿ ನಮಗೆ ಸ್ಥಾಪನೆ ಆಗಬೇಕಂತ ಹೇಳೋದು ಮಾಜಿ ಸೈನಿಕರಿಗೆ ಬರುತ್ತೆ. ಮತ್ತು ಭೂ ಇದು ಮಂಜೂರಾತಿ ಇದು ಮಾಜಿ ಸೈನಿಕರಿಗೆ ಬರುತ್ತೆ. ಮತ್ತು ವಿದ್ಯಾಭ್ಯಾಸ ಅನ್ನೋ- ಅನ್ನೋದು ಇದು ಸೈನಿಕರಿಗೆ ಮಕ್ಕಳಿಗೆ ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಅನ್ವಯ ಆಗುತ್ತೆ.
ನಿಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುತ್ತೆ ಅಂತ ನಿಮಗೆ ಭರವಸೆ ಇದೆಯಾ?
ಹೌದು, ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಎಂದಿಗೂ ಸೈನಿಕರ ಜೊತೆ, ಮಾಜಿ ಸೈನಿಕರ ಜೊತೆ ಇದ್ದೇವೆ ಅಂತೇಳಿ ಇದು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಮತ್ತು ನಾವು ಮೊನ್ನೆ ನಡೆದ ಆಪರೇಷನ್ ಸಿಂಧೂರದಲ್ಲಿ ಕೂಡ ನಾವು ಹೇಳಿದ್ದೀವಿ, ಕಾಂಗ್ರೆಸ್ ಪಕ್ಷ ಎಂದಿಗೂ ಭಾರತೀಯ ಸೇನಾಪಡೆ ಜೊತೆ ಇದ್ದೇವೆ ಮತ್ತು ಕೇಂದ್ರ ಸರ್ಕಾರ ಜೊತೆ ಇದ್ದೇವೆ ಅಂತೇಳಿ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ.